Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ ಅಥವಾ ಪ್ರೀತಿಯಲ್ಲಿ ಬೇರೆಯೇ ಯೋಚನೆ ಮಾಡ್ತಿದ್ದಾರಾ, what clarity ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ ಅಥವಾ ಎರಡು ಕ್ರಿಸ್ಟಲ್ನ ಸಹ ಇಟ್ಟಿದ್ದೀನಿ. ನಂಬರ್ 1 ಹಾಗೆಯೇ ಈ ಡೆಕ್ ಇಟ್ಟಿದ್ದೀನಿ. ನಂಬರ್ 2 ಹಾಗೆಯೇ ಈ ಡೆಕ್ ಇಟ್ಟಿದ್ದೀನಿ. ಬೇಕಾದರೆ ವಿಡಿಯೋನ ಪಾಸ್ ಮಾಡ್ಕೊಳ್ಳಿ, 2 ನಿಮಿಷ ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಡೆಕ್ ಅಥವಾ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ. ಸೊ ನಿಮ್ಮ ಪ್ರೀತಿಯ ಭಾವನೆಗಳು ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ 20th ಜನವರಿಯಿಂದ ಮ್ಯಾಜಿಕ್ ಪ್ರಾಕ್ಟೀಸ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಜೆ 8:30ರಿಂದ 9:30ವರೆಗೂ 1 ಅವರ್ ಇರುತ್ತೆ. 11 ದಿನ ಕ್ಲಾಸ್ ಇರುತ್ತೆ ಇದು. ಇಟ್ಸ್ ಏನಂತಾರೆ, ತುಂಬ ಮಾಹಿತಿ ಇದರಲ್ಲಿರುತ್ತೆ. ತುಂಬ ಮ್ಯಾಜಿಕಲ್ ಚೇಂಜಸ್ ಲೈಫಲ್ಲಿ ಬೇಕು ಅಂತಂದರೆ ಇದ್ರ ಫೀಸ್ ಬಂದು 5000 ರುಪೀಸ್. ಬೇಕಾದವರು ಜಾಯಿನ್ ಆಗಬಹುದು. Already seats are filling fast. Only 20 ಪೀಪಲ್ಸ್ನ ಅಷ್ಟೇ ತೊಗೋಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಸೊ ನೋಡೋಣ, ಮೋರ್ ದೆನ್ 20 ಬಂದರೆ 2 ಬ್ಯಾಚ್ ಮಾಡ್ತೀನಿ, because I want to concentrate on each and every one. ಹಾಗಾಗಿ and 26th January first level reiki offline class ಇದೆ. ಹಾಗೆಯೇ ರಿಟ್ರೀಟ್ ರಿಜುನಿಯೇಟ್ ಅನ್ನುವಂಥದ್ದನ್ನು ನಾನು ಅಲ್ಲಿ ಮಾಡ್ತೀನಿ. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ 26th ಜನವರಿಗೆ ಅವರು ಸಹ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಆ ಒಂದು ಕ್ಲಾಸ್ಗೂ ನೀವು ಜಾಯ್ನ್ ಆಗಬಹುದು. ಇನ್ನೂ ರಾಶಿ ಬ್ರಾಸ್ಲೆಟ್ ತೊಗೊಂಡಿಲ್ಲ ಅಂದರೆ ತಗೊಳ್ಳಿ, ಅದರ ಉಪಯೋಗನ ಪಡ್ಕೊಳ್ಳಿ. ಹಾಗೆಯೇ ಟಾಟಾಯ್ಸ್ ಮನಿ ಅಟ್ರಾಕ್ಷನ್ಗೋಸ್ಕರ ನಾನು ಟಾಟಾಯ್ಸ್ ಮಾಡಿದ್ದೀನಿ. ಟಾಟಾಯ್ಸ್ ಆದರೂ you can take, ಅಥವಾ ಜಿಬು ಕಾಯಿನ್ ಆದರೂ ತಗೋಬಹುದು for money attraction. Without any wasting any time, let us start. ಫಸ್ಟ್ಗೆ ನಂಬರ್ 1 ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ ಈ ಒಂದು ಕ್ರಿಸ್ಟಲ್? ಸೊ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ ನೋಡೋಣ.
Death, Hermit, Eight of Cups, Three of Wands, King of Cups. ಈ ವ್ಯಕ್ತಿ ತುಂಬಾ ಪ್ರೀತಿ ಮಾಡಿದರು ನಿಮ್ಮನ್ನು, ತುಂಬಾ ಹಚ್ಕೊಂಡಿದ್ರು. ನೀನು ಬಿಟ್ಟರೆ ಜಗತ್ತೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ನಿಮ್ಮ ಜೊತೆಗೆ ಸಮಯ ಕಳೆದಿರೋವಂಥದ್ದಿದೆ. ಅವ್ರ ಮುಂದಿನ ಜೀವನಗಳನ್ನು ಅಥವಾ ಮುಂದಿನ ದಿನಗಳನ್ನು ನೀವಿಬ್ಬರು ಡಿಸ್ಕಸ್ ಮಾಡಿ ನಿರ್ಧಾರಗಳನ್ನು ತಗೋತಾ ಇದ್ರಿ. ಅಂದರೆ ಅವ್ರು ನೆಕ್ಸ್ಟ್ ಬಿಸ್ನೆಸ್ ಮಾಡಬೇಕಾ ಅಥವಾ ಯಾರ ಹತ್ರನಾದರೂ ಮನಿ ಬಾರೋ ಮಾಡಬೇಕಾ, what ever, ಅಥವಾ ಬೇರೆ ಜಾಬ್ನ ಚೇಂಜ್ ಮಾಡಬೇಕಾ, ಮನೆ ತಗೋಬೇಕಾ, ಇದು ಎಲ್ಲ ವಿಚಾರಗಳಿಗೆ ನಿಮ್ಮ ಕಡೆಯಿಂದ ಹೆಲ್ಪ್ ಸಿಕ್ಕಿತ್ತು ಅವರಿಗೆ. ಅವರು ನಿಮ್ಮ ಈ ಹೆಲ್ಪ್ನ ಎಲ್ಲೋ ಒಂದು ಕಡೆ ಮರ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. Because ಅವರು ಒಂದು ನ್ಯೂ ಫೇಸ್ಗೆ ಹೋಗ್ಬಿಟ್ಟಿದ್ದಾರೆ, ಅಂದರೆ ಬದಲಾಗಿದ್ದಾರೆ ಅಂತಲೇ ಹೇಳಬಹುದು. ನಿಮ್ಮನ್ನು ಒಂದು ರೀತಿ ನೆಗ್ಲೆಕ್ಟ್ ಮಾಡ್ತಿರುವಂಥದ್ದು ಅಥವಾ ನಿಮ್ಮ ಪ್ರೀತಿನ ಇಗ್ನೋರ್ ಮಾಡಿರುವಂಥದ್ದು, ಅಥವಾ ನಿಮ್ಮ ಪ್ರೀತಿ ಇದೆ ನಿಮ್ಮ ಮೇಲೆ, ಅದನ್ನು ನಾನು ತೋರಿಸ್ಕೊಳ್ಳೋಕ್ಕಾಗಲ್ಲ ಅಥವಾ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನುವಂಥ ರೀತಿಯಲ್ಲಿ ಒಂಥರ ಹೈಡ್ ಮಾಡಿ ಇಟ್ಟಿರುವಂಥದ್ದು ವೆರಿ ಕ್ಲಿಯರ್. ಒಂದೊಂದು ಸತಿ ನಿಮ್ಗನ್ಸುತ್ತೆ ಇದು ಪದೇ ಪದೇ ಇದೇ ರೀತಿ ಆಗ್ತಿದೆ ನನ್ನ ಜೀವನದಲ್ಲಿ, ಒಂದು ಸತಿ ಕಂಪ್ಲೀಟ್ ಆಗಿಬಿಡುತ್ತೆ, ಮತ್ತೆ ಶುರುವಾಗುತ್ತೆ, ಮತ್ತೆ ಕಟ್ ಆಗುತ್ತೆ. ಈ ಥರ ಈ ಪ್ಯಾಟ್ರನ್ನ ನೀವು ತುಂಬ ದಿನ ನೋಡಿದ್ದೀರಾ. Because eight of cups ಇಲ್ಲಿ ಏನು ಹೇಳುತ್ತೆ ಅಂದರೆ ರಿಪೀಟೆಡ್ ಪ್ಯಾಟ್ರನ್ ಬಗ್ಗೆ ಹೇಳುತ್ತೆ. ರಿಪೀಟೆಡ್ ಪ್ಯಾಟ್ರನ್ ನಿಮ್ಮ ಲೈಫಲ್ಲಿ ಅದು ಆಗಿ ಆಗಿ ನಿಮ್ಗೆ ಹೆಂಗಾಗಿದೆ ಅಂದರೆ ಯೂಸ್ ಟು it ಆಗಿಬಿಟ್ಟಿದ್ದೀರ. ಅಯ್ಯೋ ಅವ್ರು ಈ ಥರ ಬೇಜಾರು ಮಾಡ್ತಾರೆ, ಹೋಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ, ಮತ್ತೆ ಸರಿ ಹೋಗುತ್ತೆ, ಮತ್ತೆ ಸ್ವಲ್ಪ ದಿನ ಇದನ್ನು ಬಿಟ್ಟರೆ ಮತ್ತೆ ಸರಿ ಹೋಗುತ್ತೆ. ಈ ರೀತಿ ಸಮ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ನೀವು ಮಾಡುವಂಥದ್ದು, ಅಥವಾ ಅವ್ರು ಬರಲಿ, ಬರೋ ರೀತಿ ಆಗಲಿ ಅಂತಲೇ ಎಲ್ಲೋ ಒಂದು ಕಡೆ ನೀವು ಪ್ರೇಯರ್ಸ್ನ ಮಾಡುವಂಥದ್ದು, ಅವರಿಗೋಸ್ಕರ ವೆಯ್ಟ್ ಮಾಡುವಂಥದ್ದನ್ನು ಮಾಡ್ತಿದ್ದಾರೆ. ಆದರೆ ಆ ವ್ಯಕ್ತಿ ಈ ಜವಾಬ್ದಾರಿ ಬೇಡ, ಮತ್ತೆ ಹೋದರೆ ನಿಮ್ಮ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ, ಮತ್ತೆ ನಿಮ್ಮ ಜೀವನದಲ್ಲಿ ಬಂದರೆ ಮತ್ತೆ ನನಗೆಲ್ಲಿ ರಿಸ್ಕ್ ಆಗತ್ತೆ, ಅಥವಾ ಇವರು ನನ್ನ ಮೇಲೇ ತುಂಬ ಡಿಪೆಂಡ್ ಆಗ್ತಾ ಇದ್ದಾರೆ, ಇವ್ರ ಪ್ರೀತಿ ನನಗೆಲ್ಲೋ ಒಂದು ರೀತಿ ಉಸಿರು ಕಟ್ಟದಂಗೆ ಆಗ್ತಿದೆ, ಸತ್ತೋಗಂಗೆ ಆಗ್ತಿದೆ, ಇವರನ್ನ ನಾನು ಖುಷಿ ಪಡಿಸೋದಾಗಿರಬಹುದು ಅಥವಾ ಇವರನ್ನ ಜೀವನ ಪೂರ್ತಿ ನಾನು ಜೊತೆಗಿರ್ತೀನಿ ಅನ್ನೋದನ್ನು ಪ್ರಾಮಿಸ್ ಮಾಡೋಕ್ಕಾಗ್ತಿಲ್ಲ, ಎಲ್ಲೋ ಒಂದು ಕಡೆ ನನಗೆ ಹರ್ಟ್ ಆಗ್ತಿದೆ ಅನ್ನೋದನ್ನು ಈ ವ್ಯಕ್ತಿ ಫೇಸ್ ಮಾಡ್ತಾ ಇದ್ದಾರೆ. Thank you pile number 1. Next pile number 2 ಯಾರು ಚೂಸ್ ಮಾಡಿದ್ರಿ? ಈ ಒಂದು ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾ ಇದ್ದಾರೆ? ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Queen of Swords, Hierophant, Ten of Cups, Ace of Cups, Two of Wands. ಈ ವ್ಯಕ್ತಿ ಪ್ರೀತಿಯಲ್ಲಿ ತುಂಬಾ ಭಾವನಾತ್ಮಕವಾಗಿ ಯೋಚನೆ ಮಾಡ್ತಿದ್ದಾರೆ. ಅಂದರೆ ನೀವು ಅಂದರೆ ಅವ್ರಿಗೆ ಒಂದು ಫ್ಯಾಮಿಲಿ ರೀತಿ ಇರಬೇಕು, ನಿಮ್ಮನ್ನು ಅವ್ರ ಫ್ಯಾಮಿಲಿಗೆ ಪರಿಚಯ ಮಾಡಿಸ್ಬೇಕು, ನಿಮ್ಮ ಜೊತೆಗೆ ಅವರು ಫ್ಯೂಚರ್ನು ಸಹ ಪ್ಲ್ಯಾನ್ ಮಾಡಿದ್ದಾರೆ. ಒಳ್ಳೆಯ ಫ್ಯಾಮಿಲಿ ಅಥವಾ ಏನಂತಾರೆ ಅಪ್ಗ್ರೇಡೆಡ್ ಫ್ಯಾಮಿಲಿ, ಅಂದರೆ ಮಕ್ಕಳು ಮರಿ ಆ ಥರ ಮಕ್ಕಳು. ಓಕೆ, ಸೊ ಈ ರೀತಿಯಾಗಿ ಈ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ಈ ವ್ಯಕ್ತಿ ಮೇ ಬಿ ನಿಮ್ಮ ಜೀವನದಲ್ಲಿ ಲೇಟಾಗಿ ಬಂದಿರಬಹುದು, ಮೇ ಬಿ ಆಫ್ಟರ್ 30 ಅಥವಾ ಆಫ್ಟರ್ ಮ್ಯಾರೇಜ್ ಮೈಟ್ ಬಿ, ಕೆಲವೊಬ್ಬರಿಗೆ, ಎಲ್ಲರಿಗೂ ಅಲ್ಲ. ಬಟ್ ಅಥವಾ ನಿಮ್ಮ ಲೈಫಲ್ಲಿ ಬೇರೆ ಒಂದು ಫೇಲ್ಯೂರ್ ಆದಮೇಲೆ ಈ ವ್ಯಕ್ತಿ ಸಿಕ್ಕಿರಬಹುದು, ಮೈಟ್ ಬಿ ಚಾನ್ಸಸ್. ಆದರೆ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗೋದಕ್ಕೆ, ನಿಮ್ಮನ್ನು ಸಂಪೂರ್ಣವಾಗಿ ಗುಣ ಮಾಡೋದಕ್ಕೆ ಅಥವಾ ನಿಮ್ಮ ಪ್ರೀತಿನ ಹೀಲ್ ಮಾಡೋದಕ್ಕೆ ಈ ವ್ಯಕ್ತಿ ಬಹಳ ಬಹಳ ಪ್ರಯತ್ನ ಪಟ್ಟರು, ನಿಮ್ಮ ಜೊತೆಗಿದ್ದು ಸಪೋರ್ಟ್ ಮಾಡಿದ್ರು. ಈ ವ್ಯಕ್ತಿ ಯಾವಾಗೆಲ್ಲ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೋ ಅವಾಗೆಲ್ಲ ಅವ್ರು ಹೇಳ್ತಾರೆ, ನಿನ್ನ ಫೇವ್ರೆಟ್ ಪ್ಲೇಸ್ ಯಾವುದು, ನಾನು ಅಲ್ಲಿಗೆ ನಿನ್ನ ಕರ್ಕೊಂಡು ಹೋಗ್ತೀನಿ, ಅಥವಾ ನಾವಿಬ್ಬರು ಫಾರಿನ್ಗೆ ಹೋಗೋಣ, ಅಥವಾ ನಾವಿಬ್ಬರು ಹೊಸ ಏನೋ ಆನ್ಲೈನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, we do something. ಈ ರೀತಿಯಾಗಿ ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಏನಿದೆಯಲ್ಲ ತುಂಬ ಚೆನ್ನಾಗಿ ಇರುವಂಥದ್ದು. ಈ ವ್ಯಕ್ತಿ ಸ್ಪಿರಿಚುವಲಿ ಸ್ಟ್ರಾಂಗ್ ಇದ್ದಾರೆ, ಅದರಿಂದನೇ ಮೇ ಬಿ ನೀವಿಬ್ಬರು ಕನೆಕ್ಟ್ ಆಗಿರಬಹುದು, ನಿಮ್ಮಿಬ್ಬರ ಥಾಟ್ ಮ್ಯಾಚ್ ಆಗತ್ತೆ. ಹಾಗಾಗಿ ಅಂದರೆ ಒಂದೇ ದೇವರನ್ನು ಫಾಲೋ ಮಾಡುವಂಥದ್ದು. ಎಕ್ಸಾಂಪಲ್ ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿ, ಅಥವಾ Koragajja, some god ಗಾಡೆಸಸ್ನ common ಆಗಿ ನೀವಿಬ್ಬರು ತುಂಬ ಫಾಲೋ ಮಾಡುವಂಥದ್ದು ಅಥವಾ ಮಂಜುನಾಥ ಸ್ವಾಮಿ ಅದನ್ನು ಬಿಲೀವ್ ಮಾಡುವಂಥದ್ದು, ರೆಗ್ಯುಲರ್ ಆಗಿ ಪ್ರೇಯರ್ಸ್ನ ಮಾಡುವಂಥದ್ದು, ಇದು ನಿಮ್ಮಿಬ್ಬರ ಮಧ್ಯೆ ಕಾಮನ್ ಆಗಿರುವಂಥದ್ದು. ಈ ವ್ಯಕ್ತಿ ಎಷ್ಟೋ ಸತಿ ಅವರ ಫ್ಯಾಮಿಲಿಗಿಂತ ನಿಮಗೆ ಪ್ರಿಯಾರಿಟಿ ಕೊಟ್ಟಿರುವಂಥದ್ದಿದೆ. ಅವರು ಹೇಳಿರುವಂಥದ್ದು ಇದೆ, ನೀನು ಅಷ್ಟೇ ನನ್ನ ಫ್ಯಾಮಿಲಿ ರೀತಿ, ನಾನು ಎಷ್ಟು ನಿನಗೆ ಖುಷಿ ಕೊಡೋದಕ್ಕೆ ಸಾಧ್ಯನೋ ಅದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ. ಮೇ ಬಿ ನೀವೇನಾದರೂ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿರಬಹುದು ಅಥವಾ ಆ ವ್ಯಕ್ತಿ ಟ್ರೈ ಮಾಡ್ತಾ ಇರಬಹುದು. ಒಬ್ರಿಗೊಬ್ರು ಇಬ್ಬರು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ಇಲ್ಲಿ ಯಾರಿಗಾದ್ರೂ ಒಬ್ರಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ಅಟ್ಲೀಸ್ಟ್ ನಾವು ಬೇರೆ ನಿರ್ಧಾರಗಳನ್ನು ತಗೋಬಹುದು ಅನ್ನುವಂಥ ಆಲೋಚನೆಗಳು ಇಬ್ರಿಗೂ ಇದೆ. ಮೇ ಬಿ ಇವಾಗ ನೀವು ಸಪ್ರೇಷನಲ್ಲಿ ಇರಬಹುದು, ದೂರ ದೂರ ಇರಬಹುದು, ಏನೋ ಒಂದು ಚಿಕ್ಕ ಕಾರಣದಿಂದ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಬಂದಿರಬಹುದು. ಆದರೆ ನೀವು ಸಹ ಅವ್ರನ್ನ ಮಾತಾಡಿಸ್ಲೇಬೇಕು ಅಂತ ಪ್ರೇಯರ್ಸ್ ಮಾಡ್ತಾ ಇದ್ದೀರಾ. ಆ ವ್ಯಕ್ತಿನೂ ಸಹ ನಿಮ್ಮನ್ನು ಬಿಟ್ಟಿರೋಕ್ಕಾಗ್ದಲೇ ನಿಮ್ಮಿಂದ ಕಾಲ್ ಅಥವಾ ಮೆಸೇಜ್ ಬರೋದನ್ನೇ ಆ ವ್ಯಕ್ತಿನೂ ಸಹ ಒಂದು ರೀತಿ ಪ್ರೇಯರ್ಸ್ ಮಾಡ್ತಾ ಇದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ. ಮೈಟ್ ಬಿ ಅವರೇನಾದರೂ ದೇವಸ್ಥಾನಕ್ಕೆ ಹೋಗಿರಬಹುದು, ಅಂದರೆ ಈಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದು ಅಂತಾರಲ್ಲ ಆ ಥರ ಆಗಿರಬಹುದು, ಅಥವಾ ಓಂ ಶಕ್ತಿ ಮಾಲೆ ಹಾಕೋದು ಅಂತಾರಲ್ಲ ಆ ಥರ ಸಮ್ ಸ್ಪಿರಿಚುವಲ್ ಇದರಲ್ಲಿ ಅವರು ತೊಡಗಿರುವಂಥದ್ದು ಅಥವಾ ದೇವಸ್ಥಾನಕ್ಕೆ ಹೋಗಿರುವಂಥದ್ದು. ಈ ಕಾರಣದಿಂದ ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಮಾತುಕತೆ ನಡೀತಾ ಇಲ್ಲ ಅಂತ ಅನಿಸುತ್ತೆ. ಅಥವಾ ಆ ವ್ಯಕ್ತಿ ಹೇಳಿದ್ದಾರೆ, ಇದೆಲ್ಲ ಆದಮೇಲೆ ನನ್ನ ಲೈಫಲ್ಲಿ ಒಂದು ಆನ್ಸರ್ ಅನ್ನೋದು ಸಿಗುತ್ತೆ, ನನ್ನ ಪ್ರೀತಿನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ತೀನಿ ಅಂತ ಕೆಲವೊಂದು ಪ್ರಾಮಿಸಸ್ನ ಮಾಡಿರುವಂಥದ್ದಿದೆ. Thank you pile number 2. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.